Hello everyone, welcome back to Dhanrajachar vlog channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Dhanraj ನೋಡ್ಲಿಕ್ಕೆ ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದೇವೆ. ನಮ್ಮ ಮನೆಯವರ ಎಲ್ಲರ ಒಪಿನಿಯನ್ ಕೇಳು, ಅವರು ಎಂತ ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿದ್ದಾರೆ ಅಂತ.
ನಾವು ಎಲ್ಲಿಗೆ ಹೋಗ್ತಿದ್ದೀರಿ? ಬಿಗ್ ಬಾಸ್ ಮನೆಗೆ ಹೋಗ್ತೀರಿ.
ಫ್ಯಾಮಿಲಿಯವರೆಲ್ಲರೂ ಬಿಗ್ ಬಾಸ್ ಮನೆಗೆ ಹೊರಟಿದ್ದೇವೆ.
ಮೂರು ತಿಂಗಳಾಯ್ತು ನೋಡದೆ, ಈಗ ಟಿವಿಯಲ್ಲಿ ನೋಡುದು ಮಾತ್ರ.
ನಾವು ಯಾವಾಗಲೂ ನೋಡ್ತಾ ಇರ್ತೇವೆ. ಅವನು ನೋಡದೆ ನೋಡದೆ ನೋಡಿ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ.
ಬಹುದಿನಗಳ ನಂತರ ನೋಡ್ಲಿಕ್ಕೆ ಹೋಗ್ತಿದ್ದೇವಲ್ಲ,
ಖುಷಿ ಆಗ್ತದೆ ನೋಡುವಾಗ, ಅವನಿಗೆ ಎದುರು ನೋಡ್ಬೋದು.
ಬಹಳ ಖುಷಿ ಆಗ್ತಾ ಉಂಟು. ಅಲ್ಲಿ ಹೇಗೆ ಏನು ಅಂತ ಹೇಳಿ ನೋಡುವ ಕ್ಯೂರಿಯಾಸಿಟಿ. ಟಿವಿಯಲ್ಲಿ ಇಷ್ಟು ಸಮಯ ನೋಡ್ತಾ ಇದ್ದೆವು.
ತುಂಬಾ ಎಕ್ಸೈಟೆಡ್ ಆಗಿದ್ದೇನೆ.
ತುಂಬಾ ಎಕ್ಸೈಟೆಡ್ ಆಗಿದ್ದಾನೆ.
ತುಂಬಾ ಎಕ್ಸೈಟ್ಮೆಂಟ್ ಆಗ್ತಿದೆ.
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಉಂಟು.
ಖುಷಿ ಆಗ್ತಾ ಉಂಟು
ಹೇಗಿರ್ತದೆ ಅಂತ.
ಬಿಗ್ ಬಾಸ್ ಮನೆ ಒಳಗೆ ಹೋಗುದು dhanraj ನೋಡ್ಲಿಕ್ಕೆ.
ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದೇವೆ, ಅಲ್ಲಿ ಅವರನ್ನು ನೋಡ್ತೇವೆ ಅಂತೇಳಿ ಎಲ್ಲ ಖುಷಿ ಉಂಟು.
ನಮಗೆ ಸಹ ಒಂದು ಅವಕಾಶ ಸಿಗ್ತದೆ.
ಅಂತ ಎಕ್ಸ್ಪೀರಿಯನ್ಸ್ ಯಾರಿಗೂ ಸಿಗುದಿಲ್ಲ, ಹಾಗಾಗಿ ನಮಗೆ ಅದು ಅದೊಂದು ಅವಕಾಶ ಸಿಕ್ಕಿದೆ.
ಈಗ ಕಣ್ಣಾರೆ ನೋಡುವ ಒಂದು ಸಂದರ್ಭ ನಮಗೆ ಸನ್ ಧನರಾಜಿಂದ ನಮಗೆ ಒದಗಿದೆ.
ಬಾಸ್ ಇದೆಲ್ಲ ಸಟ್ಟೆಲ್ಲ ಟಿವಿಯಲ್ಲಿ ನೋಡ್ತಿದ್ದದ್ದು, ಈಗ ನಾವು ರಿಯಲ್ ಆಗಿ ನೋಡುವ ಚಾನ್ಸಸ್ ಉಂಟು.
ಧನರಾಜಿಗೆ ಅವನು ಚೆನ್ನಾಗಿ ಆಡ್ತಾ ಇದ್ದಾನೆ, ಇನ್ನು ಮುಂದೆ ಕೂಡ ಅದೇ ರೀತಿ ಆಡ್ಲಿ. ಫೈನಲ್ ಅಲ್ಲಿ ಅವನನ್ನು ನೋಡ್ಬೇಕು ಅಂತ ನಮಗೆ ತುಂಬಾ ಆಸೆ ಇದೆ.
ನಾವೀಗ ಇಲ್ಲೇ ಕುತ್ಕೊಂಡಾಗ ಅನ್ಕೊಳ್ತೇವೆ ನಾವು, ಹಾಗೆ ಹೇಳ್ಬೇಕು ಅವನಿಗೆ, ಹೀಗೆ ಹೇಳ್ಬೇಕು ಅವನಿಗೆ.
ಅವನು ಮನೆಯಲ್ಲಿ ಹೇಗಿದ್ದಾನೆ ಅದೇ ರೀತಿಯಲ್ಲಿ ಆಡ್ತಾ ಇದ್ದಾನೆ. ಅವನು ಫೈನಲ್ ತನಕ ತಲುಪಲಿ, ಫೈನಲ್ ಅಲ್ಲಿ ಕೂಡ ಅವನನ್ನು ನೋಡಬೇಕು ಅಂತ ಆಸೆ ಇದೆ.
ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಅಮ್ಮ ಕಮಲಜ್ಜಿ ಅವನನ್ನು ನೆಂಪ್ ನೆನಪಿಸ್ತಿದ್ದೇನೆ. ಮತ್ತು ಪುತ್ತೂರು ಮಹಾಲಿಂಗೇಶ್ವರ ಹೋಗುವಾಗಲೇ ಎಂಟ್ರಿ ಕೊಡುವಾಗಲೇ ಪುತ್ತೂರು ಮಹಾಲಿಂಗೇಶ್ವರನನ್ನು ನೆನಪಿಸಿದ್ದೇನೆ.
ಕಿಚ್ಚನ ಚಪ್ಪಾಳೆ ಕಮಲಜ್ಜಿಗೆ ಅಂತ ಹೇಳಿದ್ದಾನೆ, ಅದೊಂದು ತುಂಬ ಖುಷಿ ಆಯಿತು. ಅವನಿಗೆ ದೈವದೇವರುಗಳ ಸದಾ ಆಶೀರ್ವಾದ
ಆಶೀರ್ವಾದ ಉಂಟು. ಆದ ಕಾರಣ ಅವ ಗೆದ್ದು ಬರ್ತೇನೆ ಅಂತೇಳಿ ನಮಗೆ ವಿಶ್ವಾಸ ಉಂಟು.
ಅವನ ಒಂದು ಸತತ ಪ್ರಯತ್ನದಿಂದ ಅವನಿಗೆ ಈ ಅವಕಾಶ ಸಿಕ್ಕಿದೆ. ಒಳ್ಳೆಯ ಗುಣಗಳಿಂದ ಅವನೆಲ್ಲರ ಮನಸ್ಸನ್ನು ಗೆದ್ದಿದ್ದಾನೆ.
All the best.
All the best.
ಚಂದ ಆಟ ಆಡ್ತಿದ್ದಾನೆ, ಹೀಗೆ ಚಂದ ಆಟ ಆಡ್ಲಿ.
ಆಲ್ ಬೆಸ್ಟ್ ಚಿಕ್ಕ
ಫ್ಯಾಮಿಲಿ ಅಂತ ಹೇಳಿದ್ರೆ ಅಜ್ಜಿಯನ್ನು ಬಿಟ್ಟು ನಮಗೆ ಎಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ಅಜ್ಜಿ ನಮ್ಮೊಟ್ಟಿಗೆ ಇದ್ದಾರೆ. ಸೊ ಅದರ ಸಲುವಾಗಿ ನಾವು ಅವರ ಫೋಟೋವನ್ನೇ ತಕೊಂಡು ನಾವು ಬ್ಯಾಂಗ್ಳೂರಿಗೆ ಹೋಗ್ತಿದ್ದೇವೆ ಬಿಗ್ ಬಾಸ್ ಮನೆಗೆ. ಇದೆ ಎಲ್ಲವಿಲ್ವೋ ಗೊತ್ತಿಲ್ಲ, ಆದ್ರೆ ಬ್ಯಾಂಗ್ಳೂರ್ವರೆಗೂ ನಮ್ಮ ಅಜ್ಜಿ ನಮ್ಮ ಜೊತೆ ಇರ್ತಾರೆ. ಬಸ್ ನೋಡಿ.
A few moments later.
ನಮ್ಮನ್ನೀಗ ಜಾಯಿನ್ ಮಾಡ್ತಿದ್ದಾರೆ ಹರ್ಷಿತ್ ಅಣ್ಣ ಹಾಗೂ ರಾಜೇಶ್ ಅಣ್ಣ. ಹಾಯ್ ಅಭಿ ಅಣ್ಣ, ಹಾಯ್ ಕಿಶೋರ್ ಅಣ್ಣ. ಬಲಗಾಲಿಟ್ಟು ಬರ್ತಿದ್ದಾರೆ ಕಿಶೋರ್ ಅಣ್ಣ. Welcome Harshit and Rajesh. ಪೂಜಕ್ಕ bye. Hi ಪ್ರಜ್ಞಾತಿಗೆ. ಕೇಳ್ತದ ಎಂತ ಕೇಳ್ತಿಲ್ಲ ಆಯ್ತಾ?
Happy journey, happy new year.
Thank you, happy journey ಅಂತ ಎಲ್ಲರಿಗೆ ಸಹ ಭವ್ಯ ಪ್ರಜ್ಞಾತಿಗೆ ಕಡೆಯಿಂದ.
Happy new year, ಬಸ್ಸಲ್ಲಿ ಸೆಲೆಬ್ರೇಟ್ ಮಾಡಿ.
The next day.
Yes, ಈಗ ಅವರು ರೀಚ್ ಆಗಿದ್ದಾರೆ. ಟೈಮು ಫೈವ್ ಫೋರ್ಟಿ ಫೈವ್ ಆಗಿದೆ. ಬೇಗ ರೀಚ್ ಆಗ್ತೇನೆ ಅಂತ ಹೇಳಿದ್ದಾರೆ. ತುಂಬ ಲೇಟ್ ಆಯಿತು. ಬಸ್ ಎಲ್ಲಿ ನಿಲ್ಲಿಸ್ತಾರಂತ ಗೊತ್ತಿಲ್ಲ. ಈಗ ನಾನೇ ಹುಡುಕಿಕೊಂಡು ಹೋಗಬೇಕು. ಇನ್ನು ಕರೆಕ್ಟಾಗಿ ಬೆಳಕಾಗಿಲ್ಲ, ಆರು ಗಂಟೆ ಆದ್ರೂ. ಬನ್ನಿ, ಅವ್ರನ್ನೆಲ್ಲ welcome ಮಾಡೋಣ ನಾವು ಇವತ್ತು. ನೋಡಿ, ನನ್ನ ಆಪತ್ಕಾಲದ ಬಂದು ನಾನು ಎಬ್ಸೋದು ಬೇಡ, ಹಾಗೆ ಹೋಗೋಣ ಅಂತ ಅಂದ್ಕೊಂಡೆ. ನೋಡಿದರೆ ಎದ್ದು ನೀನು ಒಬ್ಬಳೇ ಹೋಗ್ಬೇಡ, ನಾನು ಬರ್ತೀನಿ ಅಂತ ಇವರು ಹೊರಟಿದ್ದಾರೆ. ನಾನು ನಿದ್ದೆ ಮಾಡಿಲ್ಲ. ಯವ್ವ, ಗಾಡೀಲಿ ಹೋಗೋಣ. ಎಲ್ಲಿ ಅಂತ ಗೊತ್ತಿಲ್ಲ. ಇಲ್ಲೇ ಐದು ನಿಮಿಷ ಅಂತ ಹೇಳಿದ್ರಪ್ಪ.
ಇಲ್ಲಿದ್ದಾರೆ ನೋಡಿ, ಇಲ್ಲಿದ್ದಾರೆ. ಪ್ರಜ್ಞಾತಿಗೆ ಅದು ಮನೆಗೆ ರೀಚ್ ಆಗಿದ್ದೇವೆ. ಆ ಪ್ರಜ್ಞಾತಿಗೆ ಸಹ ಮಾತಾಡ್ಲಿಕ್ಕೆ ಬಂದಿದ್ದಾರೆ ನಮ್ಮ ಹತ್ರ, ಅವರ ಹತ್ರ ಮಾತಾಡಿಸುವ.
Back to your channel. ನಾವೀಗ ಬ್ಯಾಂಗ್ಳೂರಿಗೆ ರೀಚ್ ಆಗಿದ್ದೇವೆ.
Hi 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 ಮಾಡಿ ಎಲ್ಲ.
ಇದು ಎಂತದ ನೀನು?
Hi, happy new year.
ನಾವೀಗ ಪ್ರಜ್ಞಾನ ಮನೆಗೆ ಬಂದು ಪ್ರಜ್ಞಾನ ಮನೆಯಿಂದ ಫ್ರೆಶ್ ಅಪ್ ಆಗಿ ಇಲ್ಲಿಂದ ಬಿಗ್ ಬಾಸಿನ ಮನೆಗೆ ಹೊರಟಿದ್ದೇವೆ. ಎಲ್ಲರೂ ಫ್ರೆಶ್ ಅಪ್ ಆಗಿದ್ದಾರೆ. ಹೇಗೆ ಎಕ್ಸೈಟೆಡ್ ಆಗಿದ್ದಾರೆ ಅಂತ ಕೇಳುವ. ನೀವು ಎಷ್ಟು ಎಕ್ಸೈಟೆಡ್ ಆಗಿದ್ದೀರಿ?
ತುಂಬಾ ಎಕ್ಸೈಟೆಡ್ ಆಗಿದ್ದೇನೆ.
ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ತೇನೆ ನಾನು. ಖುಷಿ ಆಗ್ತಾ ಉಂಟು, ಹೇಗುಂಟು ಅಂತ. ಏ, ಇದೆಂತ ಮರ ಅವರು ವಿಸಿಲ್ ಹಾಕುದು ಈಗ.
ಆ, ಕಳಿಸ್ಕೊಡುವ ಅಣ್ಣ, ನಾನು ಕಳಿಸ್ಕೊಡೋಗಿದ್ದೆ ಬಿಗ್ ಬಾಸ್ ಮನೆಗೆ. ಈಗ ವಾಪಸ್ ಅವನನ್ನು ನೋಡ್ಲಿಕ್ಕೆ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡ್ತಿದ್ದೇವೆ. So let's have fun.
ತುಂಬ ತುಂಬ ಖುಷಿ ಆಯ್ತು, ತುಂಬ ಖುಷಿ. ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ ದೇವರ, ಯೋಗ ಎಲ್ಲ ಒದಗಿಸಿ ಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಅವರು ವಿನ್ ಆಗಬೇಕು, ವಿನ್ ಆಗಿ ಬರಬೇಕು. ಅವರು ಬ್ಯಾಂಗ್ಳೂರಿಗೆ ಬಂದಾಗ ಎಷ್ಟೋ ದಿನ ಇದ್ದವನು ಅವನು dhanraj. ಒಂದು ಫ್ಯಾಮಿಲಿ ಇದೇ ಇದೆ ನಮಗೆ, ಫ್ಯಾಮಿಲಿ ಮೆಂಬರೇ ಅವನು.
ಅವನ ಗೆಲುವಲ್ಲಿ ನಿಮ್ಮ ಗೆಲುವನ್ನು ನೀವು ಕಾಣ್ತಾ ಇದ್ದೀರಿ.
ಖಂಡಿತ ಖಂಡಿತ ಹೌದು, ಖಂಡಿತ ಹೌದು. ಅವನು ನಾವು ಮಾತ್ರ ಅಲ್ಲ, ನಾವು ಯಾರ ಹತ್ರ ಎಲ್ಲ ಮಾತಾಡಿದ್ದೇವೋ ಅವರೆಲ್ಲ ಹೇಳ್ತಾ ಇದ್ದಾರೆ dhanraj ವಿನ್ ಆಗ್ಬೋದು, dhanraj ವಿನ್ ಆಗ್ಬೋದು, dhanraj ವಿನ್ ಆಗ್ಬೋದು ಅಂತ. ಹೆಚ್ಚಿನ ಅಭಿಮಾನಿಗಳಿದ್ದಾರೆ ಅವನಿಗೆ.
ನಮ್ದು ಸಹ ಆಶಯ ಅದೇ, dhanraj ವಿನ್ ಆಗಿ ಬರ್ಲಿ ಅಂತಲೇ ನಮ್ದು ಸಹ ಆಶಯ. dhanraj ಅವರು ಬಿಗ್ ಬಾಸ್ಗೆ ಹೋಗಿದ್ದಾರೆ.
ಫ್ಯಾಮಿಲಿ ಎಂಟ್ರಿಯಿಂದ ನಮಗೆಲ್ಲರಿಗೆ ಅವಕಾಶ ಸಿಕ್ಕಿದೆ.
ದೇಶ ವಿದೇಶಗಳಲ್ಲಿ ಮನೆ ಮಾತಾಗಿರುವ ಬಿಗ್ ಬಾಸ್ ಎನ್ನುವ ಒಂದು ದೊಡ್ಡ ವೇದಿಕೆ, ಇದರಲ್ಲೊಂದು ಅವನಿಗೆ ಒಂದು ಸಿಕ್ಕ ಅವಕಾಶ, ಚಂದ ಆಟ ಆಡಿ ಬರಲಿ, ಗೆದ್ದು ಬರಲಿ. ಬರೀ dhanraj ಗೆಲ್ಲುದಲ್ಲ, ನಮ್ಮ ಒಂದು ಪುತ್ತೂರು ಗೆದ್ದಾಗೆ.
ಪುತ್ತೂರು ಗೆದ್ದಾಗೆ ಅಂತ ಹೇಳ್ತೀರಿ.
ನಮಗೆ ಅಷ್ಟು ದೂರದಿಂದ ಬಂದು ಒಂದು ಬೆಳಗಿನ ಕಾಫಿಯ ವ್ಯವಸ್ಥೆ ಮಾಡಿಕೊಟ್ಟೆ, ಅದೊಂದು ಭಾರಿ ಖುಷಿ ಆಯಿತು ನಮಗೆ.
ಬೆಳಿಗ್ಗೆ ಬೆಳಿಗ್ಗೆ ಸ್ವೀಟ್ ಕೊಟ್ಟಿದ್ದಾರೆ, ಗುಲಾಬ್ ಜಾಮ್.
ಗುಲಾಬ್ ಜಾಮು, ಇಡ್ಲಿ, ಅದಕ್ಕೆ ಸಾಂಬಾರು ಯಾರು ಮಾಡಿಕೊಡ್ತಾರೆ ಆ ರೀತಿ?
ಅಲ್ಲ, ಅವ್ರೇನು ಹೇಳ್ತಾರೆ ಅಂದರೆ ನಾವೆಲ್ಲ ತಿಂಡಿ ವ್ಯವಸ್ಥೆ ಮಾಡಿದ್ವಿ ಹಾಗೆ ಅಂತ ಎಲ್ಲ ಹೇಳ್ತಾರೆ. ಅದು ದೊಡ್ಡ ವಿಷಯ ಏನಲ್ಲ, ಅದು ದೇವರು ಅದಕ್ಕೆ ಋಣ ಅಂತ ಬರೆದಿರ್ಬೇಕು ನಮಗೆ. ನಿಮ್ಮ ಇಷ್ಟು ಜನ ನಮಗೆ ಸಿಕ್ಕಿದಿರಲ್ಲ ನೀವು, ಅದು ನಮಗೆ ಇನ್ನೂ ಖುಷಿ ಕೊಟ್ಟಿದೆ ನಮಗೆ.
ಅದನ್ನು ನೀವು ಋಣಾನುಬಂಧ ಅಂತ ಹೇಳ್ತಾ ಇದ್ದೀರಿ.
ಖಂಡಿತ ಹೌದು, ಖಂಡಿತ ಹೌದು. ದೇವರ ಶಕ್ತಿ ಕೊಟ್ಟಾಗ ನಾವು ಅದು ಮಾಡಿಕೊಡ್, ಕೈಕಾಲು ಸರಿ ಇರುವಾಗ ನಾವು ಮಾಡಿ ಕೊಡಬೇಕು, ನಮ್ಮ ಆತಿಥ್ಯ ಮಾಡಲೇಬೇಕು, ಅದು ನಮ್ಮ ಧರ್ಮ ಅದು.
ಅವರ ಮಾತು ಕೇಳುವಾಗಲೇ ಖುಷಿ ಆಯಿತು.
A few moments later.
ಇಲ್ಲಿ ಬಂದ್ವಿ ಬಿಗ್ ಬಾಸ್ ಹತ್ರ, ಆದರೆ ಅವರು ಟೈಮ್ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವಿಲ್ಲಿ ಸ್ವಲ್ಪ ಮುಂದ್ಗಡೆ ಬಂದಿದ್ದೀವಿ. ಇಲ್ಲಿ ಒಂದು ಚಿಕ್ಕ ಪಾರ್ಕ್ ಇದೆ, ಸೊ ಅದನ್ನು ನೋಡೋದಕ್ಕೆ ಅಂತ ಬಂದಿದ್ದೀವಿ. ಅವರು ಅಲ್ಲಿ ಹೋಗಿದ್ದಾರೆ, ನಾವು ಇಲ್ಲಿ ಪ್ಲೇಸ್ ಏನಿದೆ ಅಂತ ನೋಡ್ಕೊಂಡ್ ಬರ್ತೀವಿ. ಯಾಕಂದ್ರೆ ಬಸ್ ದೊಡ್ಡ ಬಸ್ ಟರ್ನ್ ಆಗಲ್ಲಲ್ಲ, ಸೊ ಅದಕ್ಕೆ ನಾವು ಕಾರಲ್ಲಿ ಬಂದ್ವಿ ನೋಡೋಣ ಅಂತ.
ನಾವಿಲ್ಲಿ ಬಿಗ್ ಬಾಸ್ಗೆ ಹೋಗುವ ಮನೆ ಮನೆಯ ದಾರಿಯಲ್ಲಿ ಒಂದು ಪಾರ್ಕ್ ಉಂಟು. ಈ ಪಾರ್ಕಿನ ವಿಶಿಷ್ಟತೆ ಏನು ಅಂತ ಹೇಳಿದರೆ, ಇಡೀ ಇಷ್ಟು ದೊಡ್ಡ ಪಾರ್ಕ್, ಈ ಪಾರ್ಕ್ ಒಂದು ಮೂರು ಎಕರೆ, ಎರಡು ಎಕ್ ಎರಡೂವರೆ ಮೂರು ಎಕರೆ ಅಂದಾಜಲ್ಲಿ ಉಂಟು. ಒಂದೇ ಆಲದ ಮರ ಇರುದು. ಈ ಪಾರ್ಕಿಗೆ ಹೆಸರು ದೊಡ್ಡ ಆಲದ ಮರ ಪಾರ್ಕ್ ಅಂತ. ತೋರಿಸ್ತೇನೆ ನೋಡಿ. ವಿಶ್ವವಿಖ್ಯಾತ ದೊಡ್ಡ ಆಲದ ಮರ ಪಾರ್ಕ್. ಒಳಗೆ ತೋರಿಸ್ತೇನೆ ನೋಡಿ. ನೋಡಿ, ಇದೇ ಆಲದ ಮರ ಎಷ್ಟು ದೊಡ್ಡ ಉಂಟು ನೋಡಿ. ಇದು ಹೀಗೆ ಬಂದು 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 ಎಷ್ಟು ದೂರದವರೆಗೆ ಹೋಗಿದೆ ನೋಡಿ. ಈ ಸೈಡ್ ನೋಡಿ, ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಇಲ್ಲಿ ತನಕ ಬಂದಿದೆ. ಇದಕ್ಕೆ ಇಷ್ಟು ದೊಡ್ಡ ಆಲದ ಮರ ಇರುವ ಪಾರ್ಕಿಗೆ ದೊಡ್ಡ ಆಲದ ಮರ ಆಲದ ಮರದ ಪಾರ್ಕ್ ಅಂತ ಹೆಸರು. ಸುದರ್ಶನ್, ಇಷ್ಟು ದೊಡ್ಡ ಇಷ್ಟು ದೊಡ್ಡ ಆಲದ ಮರ ನೋಡಿದ್ದೀಯ ಎಲ್ಲಿಯಾದ್ರೂ?
ಇದೆ ಇವತ್ತು ಫಸ್ಟ್ ನೋಡಿದ್ದು.
ವಿಶ್ವವಿಖ್ಯಾತ
ಪಾಠ ಪುಸ್ತಕದಲ್ಲಿ ನೋಡಿದ್ದೆ ನಾನು.
ಕೂತು ಈ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸ್ತಿದ್ದೀರಲ್ಲ, ಏನ್ ಫೀಲ್ ಆಗ್ತಾ ಉಂಟು?
ತಂಪು ತಂಪು ಆಗ್ತಾ ಉಂಟು.
ತಂಪು ತಂಪು, ಕೂಲ್ ಕೂಲ್.
ಹೌದು, ಈ ಬಿಸಿಲಲ್ಲಿ ಎಷ್ಟು ಕೋ ಎಷ್ಟು ಕೋಲ್ಡ್ ಉಂಟು.
ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಗಿಡ ಬೆಳೆಸಿ ನಾಡು ಉಳಿಸಿ.
ಸ್ವಲ್ಪ ನಿನ್ಗೆ ಅದು ಗೊತ್ತಿರೋದಾಗ್ಬೋದು ನಿಮಗೆ.
ದೊಡ್ಡ ಆಲದ ಮರ ಪಾರ್ಕ್ಗೆ ಹೋಗಿ ನಾವು ಈಗ ಅಲ್ಲಿಂದ ಬಿಗ್ ಬಾಸ್ನ ಮನೆ ಹತ್ರ ಹೋಗ್ತಾ ಇದ್ದೇವೆ.
ನೋಡಿ, ಬಿಗ್ ಬಾಸ್ ಮನೆ ಬಂತು. ಬನ್ನಿ ಬಿಗ್ ಬಾಸ್ ಮನೆ. ಯಾವಾಗ್ಲೂ ಇಲ್ಲಿ ಬಂದು ಹೋಗುದು ಬೇಜಾರು. ಇಲ್ಲಿ ತನಕ ಬರ್ತೀವಿ, ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಇವತ್ತು ನೋಡ್ಲಿಕ್ಕೆ ಇಲ್ಲಿ ತನಕ ಬಂದಿದ್ದೇವೆ.
ಎಂಟ್ರ್ ಆಗ್ತಾ ಇದ್ದೇವೆ. ಇದು ಬಿಗ್ ಬಾಸ್ ಮನೆಯ ಪಾರ್ಕಿಂಗ್ ಏರಿಯಾ ಅಂತ ಅನಿಸ್ತದೆ. ಸುಮಾರು ಜನ ಗೆಸ್ಟ್ ಬಂದಿದ್ದಾರೆ, ಕಂಟೆಸ್ಟೆಂಟ್ನ ಫ್ಯಾಮಿಲಿ. ಬಿಗ್ ಬಾಸ್ನ ಒಳಗೆ ಹೋಗಿ ಬಂದಾಯ್ತು. ಹೋಗಿ ಬಂದು ಎಕ್ಸ್ಪೀರಿಯನ್ಸ್ ಕೇಳೋ ಹೇಗೆ ಉಂಟು ಅಂತ. ಅಂದ್ರಲ್ಲ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಅದು ಎಕ್ಸ್ಪೀರಿಯನ್ಸ್ ಲೈಫ್ ಟೈಮ್ ಮೆಮೊರಿ ಅಂತ ಹೇಳ್ಬೋದು.
ನೋಡುವಾಗ ತುಂಬ ಖುಷಿ ಆಯಿತು ನನಗೆ.
First of all Bigg Boss ಎಲ್ಲ ಒಳಗಡೆ ಎಂಟ್ರಿ ಆಗಿದ್ದೆ ತುಂಬ ಖುಷಿ ಆಯಿತು.
ಅವನನ್ನು ನೋಡುದೇ ಒಂದು ನಮಗೆ ಒಂದು ಖುಷಿ. ಅವನಿಂದಾಗಿ ನಮಗೆ ಒಂದು ಈ ಇಷ್ಟು ದೊಡ್ಡ ವೇದಿಕೆಗೆ ಹೋಗಿ ಬಂದೆವು.
ಧನರಾಜ್ನ ನೋಡಿದ ಕೂಡಲೇ ಏನೋ ತುಂಬ ತುಂಬ ದುಃಖ ಸಹ ಆಯಿತು, ಒಂಥರ ಸಂತೋಷನೂ ಆಯಿತು.
ಮೂರು ತಿಂಗಳ ಹೀಗೆ ಮಾತಾಡಲಿಕ್ಕೆ ಸಿಕ್ಕದೆ ಈಗ ಮಾತಾಡುವಾಗ ಒಂಥರ ಹಾಗೆ ಮಗುವನ್ನು ಸಹ ನೋಡಿ ಒಂದು ಬಾರಿ ಖುಷಿ ಆಯ್ತು ಅವನಿಗೆ.
ಒಳ್ಳೆ ಆಟ ಆಡ್ತಾ ಇದ್ದಾನೆ, ಎಲ್ಲರೂ ಆಟ ಆಡ್ತಿದ್ದಾರೆ, ಅಂದರೆ ಅವನು ಅದಕ್ಕಿಂತ ಜಾಸ್ತಿ ಆಟ ಆಡ್ತಿದ್ದಾನೆ.
ನಾವಿಲ್ಲಿ ಟಿ ವಿಯಲ್ಲಿ ಕುತ್ಕೊಂಡು ನೋಡುವಾಗ ಶೇ ಅವ್ರು ಯಾಕೆ ಹಾಗೆ ಮಾಡಿದ್ರು, ಯಾ ಇವ್ರು ಯಾಕೆ ಹೀಗೆ ಮಾಡಿದರು, ಅವ್ರು ಹಾಗೆಂತಕ್ಕೆ ಮಾತಾಡ್ತಾರೆ, ಇವ್ರು ಹೀಗೆಂತಕ್ಕೆ ಮಾತಾಡ್ತಾರೆ ಅಂತ. ಬಟ್ ನಮ್ಮ ಮನೆ ಹೋಗಿ ಗೊತ್ತಾಯ್ತು ಇವರೆಲ್ಲ ಯಾಕೆ ಈಗ ಹೀಗೆ ಮಾತಾಡ್ತಾರೆ ಅಂತ. ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಆದ್ರೇ ಗೊತ್ತಾಗೋದು ಯಾಕೆ ಇವರೆಲ್ಲ ಈಗ ಆಡ್ತಾರೆ ಅಂತ. ನನ್ನ ಮೈಂಡ್ ಸಹ ಫುಲ್ ಬ್ಲ್ಯಾಂಕ್ ಆಯಿತು. ಬಟ್ ಏನೋ ತುಂಬ ಹೇಳಬೇಕಂತ ಅಂದ್ಕೊಂಡಿದ್ದೆ, ಬಟ್ ಅದು ಹೇಳೋದಕ್ಕೆ ಯಾವುದೂ ಆಗಿಲ್ಲ. ಸಾಧ್ಯ ಆದಷ್ಟು ನಾನು ಹೇಳಿದ್ದೀನಿ.
ಇಷ್ಟರ ತನಕ ನಿಂತಿದ್ದಾನಲ್ಲ, ಇನ್ನು ವಿನ್ ಆಗಿ ಬರಲಿ ಅಂತೇಳಿ.
ನಾಮಿನೇಟ್ ಆದಾಗ ಪ್ಲೀಸ್ ದಯವಿಟ್ಟು ಅವ್ರಿಗೆ ವೋಟ್ ಮಾಡಿ, ಹಾಗೆಯೇ ತುಂಬ ಸಪೋರ್ಟ್ ಮಾಡಿ. ಈ ಸಲದ ವಿನ್ನರ್ ಅವರೇ ಆಗಬೇಕು.
ಅವನು ಗೆಲ್ಲಬೇಕು, ಕಪ್ಪು ತರಲೇಬೇಕು ಅಂತ ಹೇಳಿ ನಾವು ಕೇಳಿಕೊಂಡು.
ಬರ್ಲಿ, ವಿನ್ ಆಗಿ ಬರಲಿ ಅಂತ ಅವನ ಸಬ್ಸ್ಕ್ರೈಬರ್ ಸಹ ಹಾರೈಸ್ತಾ ಇದ್ದಾರೆ. ನಮ್ಮ ಆಶಯ ಸಹ ಅದೇ, ವಿನ್ ಆಗಿ ಬರಲಿ. ಅವನು ಕಪ್ಪು ತಂದ್ರೆ ಪುತ್ತೂರಿಗೆ ಒಂದು ಹೆಮ್ಮೆ ತಂದಾಗೆ ಅಂತ ನಿಮ್ಮ ಅಭಿಪ್ರಾಯ?
ಹೌದು.
ಹೇಳಿದ್ದಾರೆ ನನ್ನ ಸಬ್ಸ್ಕ್ರೈಬರನ್ನು ಚೆನ್ನಾಗಿ ನೋಡ್ಕೋ ಅಂತ. ದಯವಿಟ್ಟು ಕ್ಷಮೆ ಇರಲಿ, ದಾ ಡೈಲಿ ವ್ಲಾಗ್ಸ್ ಹಾಕೋಕ್ಕಾಗ್ತಾ ಇಲ್ಲ, ಅದಕ್ಕೆ ನಾನು ಸಾರಿ ಕೇಳ್ತೇನೆ. ಅವರು ಸಾರಿ ಕೇಳೋದಕ್ಕೆ ಹೇಳಿದ್ದಾರೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ನ್ಯೂ ಇಯರ್ಗೆ ನಮಗೆ ಈ ಅವಕಾಶ ಕೊಟ್ಟಿದ್ದಾರೆ. ಸೊ ಬಿಗ್ ಬಾಸ್ಗೆ thank you, thank you, thank you, ಧನ್ಯವಾದ.
ಧನರಾಜ್ಗೆ ನೀನು ಏನು ಹೇಳಿದಿ ಬಿಗ್ ಬಾಸ್ ಮನೆಗೆ ಹೋಗಿ?
ಚಂದ ಆಟ ಆಡ್ತಿದ್ದಿ, ಚಂದವೇ ಆಟ ಆಡು.
ನನ್ನ ನಮಗೊಂದು ಗಿಫ್ಟ್ ಕೊಟ್ಟಾಗೆ ಆಗಿದೆ ಹೊಸ ವರ್ಷಕ್ಕೆ.
ಮೀಟ್ ಆಗ್ಲಿಕ್ಕೆ ನಮಗೆ ಸಿಕ್ಕಿದ್ದೆ ಒಂದು ಅವಕಾಶ.
ನಮ್ಮ ಜೀವಮಾನದಲ್ಲಿ ಒಂದು ಅದ್ಭುತವಾದ ಅವಕಾಶವನ್ನು dhanraj ಒದಗಿಸಿಕೊಟ್ಟಿದ್ದಾನೆ.
ಅವನಿಂದಾಗಿ ನಮಗೆ ನೋಡುವಂತ ಬಿಗ್ ಬಾಸ್ ಮನೆ ನೋಡುವಂತ ಅವಕಾಶ ಸಿಕ್ಕಿದೆ.
ಯಾವತ್ತು ಮರೀಲಿಕ್ಕಿಲ್ಲ, ಒಂದು ಹೆಮ್ಮೆಯ ಒಂದು ವಿಷಯ.
ಕನಸಲ್ಲಿ ಹೋಗಿ ಬಂದಾಗ ಆಗಿದೆ.
ಧನರಾಜಿಂದ ನಮಗೆ ಒಂದು ಬಿಗ್ ಬಾಸ್ ಮನೆ ನೋಡುವ ಹಾಗೆ ಆಯ್ತು.
dhanraj ನೋಡುವಾಗ ಭಾರಿ ಖುಷಿ ಆಯ್ತು. ಸಾಧಾರಣ ಎರಡು ಮೂರು ತಿಂಗಳಾಯ್ತಲ್ಲ.
ಬಾಸ್ ಮನೆ ನೋಡ್ಲಿಕ್ಕೆ ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಹಾಗೆ dhanraj ಅಣ್ಣನನ್ನು ನೋಡಿ ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತು,
ತುಂಬಾ ಖುಷಿ ಆಯ್ತು ಹೋಗಿ ಬಂದದ್ದು.
ನೋಡಿ ತುಂಬಾ ಖುಷಿ ಆಯ್ತು, ಸ್ವಲ್ಪ ಎಮೋಷನಲ್ ಸಹ ಅದೇ.
ಅವನನ್ನು ನೋಡುವಾಗ ತುಂಬಾ ಬೇಜಾರಾಯ್ತು, ತುಂಬಾ ಸಮಯದಿಂದ ನೋಡ್ತಿರ್ಲಿಲ್ಲ.
ಅಪ್ಪಿಕೊಂಡು ಭಾರಿ ಸಂತೋಷ ಖುಷಿಯಲ್ಲಿ.
ಹೊಸ ಮಗುವನ್ನು ನೋಡಿರ್ಲಿಲ್ಲ, ಅದೆಲ್ಲ ನಮಗೆ ಎನಿಸುವಾಗ ಕೂಗ್ಲಿಕ್ಕೆ ಬರ್ತಿತ್ತು.
ನಮಗೆಲ್ಲರ ಜೊತೆ ಮಾತಾಡಬೇಕು ಅಂತ ತುಂಬ ಇತ್ತು, ಆದರೂ ಅವರ ಮಾತುಗಳಿಗೆ ನಾವು ಪ್ರಚೋದನೆ ಹೇಳಲಿಕ್ಕೆ ನಾವು ಇಷ್ಟು ಜನರ ಈ ಇಷ್ಟು ಸಮಯದಲ್ಲಿ ನಮಗೆ ಸೀಸನ್ ಹನ್ನೊಂದರಲ್ಲಿ ನಮಗೊಂದು ಒಳ್ಳೆ ಅವಕಾಶ ಸಿಕ್ಕಿದ್ದು.
ನಮಗೆ ಸಿಕ್ಕ ಟೈಮನ್ನು ನಾವು ಚೆನ್ನಾಗಿ ಉಪಯೋಗಿಸ್ತೇವೆ ಅಂತ ಅನಿಸ್ತಿದೆ.
ನಮ್ಮ ಹೆಮ್ಮೆಯ ಪಿಲಿನಲಿಕೆ.
ಈ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ, ನಮಗೆ ಅವಕಾಶ ಸಿಕ್ಕಿದೆ. ನಾವು ಹೋಗಿ ಅದರ ಎಲ್ಲ ನೋಡಿದ್ದೇವೆ. ಬಿಗ್ ಬಾಸ್ ಮನೆಯೊಳಗೆ ಫುಲ್ ಎಂಜಾಯ್ ಮಾಡಿ ಬಂದಿದ್ದೇವೆ, ಡ್ಯಾನ್ಸ್ ಎಲ್ಲ ಮಾಡಿ ಬಂದಿದ್ದೇವೆ.
ಬಿಗ್ ಬಾಸ್ ಬಾಯಲ್ಲಿ ಒಂದು ಅಜ್ಜಿದು ಹೆಸರು ಬಂದು ನಮ್ಮ ಫ್ಯಾಮಿಲಿ ಬಂದು ಅದು ಸಹ ಖುಷಿಯಾಗಿದೆ.
ತುಂಬ ಮಾತಾಡಲಿಕ್ಕೆ ಸಿಗಲಿಲ್ಲ, ಯಾಕಂದ್ರೆ ಐದು ಹತ್ತು ನಿಮಿಷದಲ್ಲಿ ನಮಗೆ ಅಷ್ಟು ಸಿಕ್ಕಿದೆ ಅವಕಾಶ ದೊಡ್ಡದಾಯಿತು. ಏನೇ ಆಗಲಿ ಒಳಿತಾಗಲಿ.
ಅವನ ಸತತ ಪ್ರಯತ್ನದಿಂದಾಗಿ ಬಿಗ್ ಬಾಸಿಗೆ ಆಯ್ಕೆಯಾಗಿದ್ದಾನೆ. ಅದರಿಂದಾಗಿ ನಮಗೆ ಕೂಡ ಒಂದು ನಮ್ಮ ಫ್ಯಾಮಿಲಿಗೆ ಹೋಗುವ ಅವಕಾಶ ಸಿಕ್ಕಿತ್ತು. ಇದನ್ನು ಜೀವಮಾನದಲ್ಲಿ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ.
dhanraj ಅವರ ಫ್ಯಾಮಿಲಿಗೆ ಸಹ ಅವಕಾಶ ಕೊಟ್ಟದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಬಿಗ್ ಬಾಸ್. ನಿಜವಾಗ್ಲೂ ಇದೊಂದು ಅದ್ಭುತ ಒಂದು ಕ್ಷಣ. ಈ ಕ್ಷಣವನ್ನು ನಾವು ಯಾವತ್ತೂ ನಾನು ಮರೆಯುವುದಿಲ್ಲ.
ತುಂಬ thanks ಹೇಳ್ತೇನೆ ಬಿಗ್ ಬಾಸಿಗೆ.
ತುಂಬ ಖುಷಿ ಆಯಿತು. ಹಾಗೆ ಇನ್ನು ಅವನು ಗೆದ್ದು ಬರಲಿ ಅಂತ ನಮ್ಮ ದೇವರಲ್ಲಿ ಆಶಿಸ್ತೇನೆ.
ಗೆದ್ದು ಬಂದು ಪುತ್ತೂರಿಗೆ ಹೆಸರು ತರಲಿ. All the best Dhanraj. ಇಲ್ಲಿಗೆ ನಾವು ಇವತ್ತಿನ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದಾರೆ ಇದ್ದೇವೆ.
dhanraj ಅವರಿಗೆ ಫ್ಯಾಮಿಲಿ ರೌಂಡ್ ತನಕ ನಾನಿದ್ರೆ ಫ್ಯಾಮಿಲಿನ ಕರೆಸ್ಬೇಕು ಅನ್ನೋದು ಒಂದು ಅವ್ರ ದೊಡ್ಡ ಆಸೆ ಆಗಿತ್ತು. ಸೊ ಅವ್ರ ಆಸೆ ಪ್ರಕಾರ ಇಡೀ ಫ್ಯಾಮಿಲಿ ಬಿಗ್ ಬಾಸ್ ಮನೆ ಒಳಗೆ ಹೋಗಿದೆ. ಇದು ಅವರಿಗೆ ತುಂಬ ಎನರ್ಜಿ ಕೊಟ್ಟಿದೆ ಅಂತ ಅನ್ಕೋತೀವಿ. ಇನ್ನು ಇರೋದೇ ಸರಿ ಅಂದರೆ ಇನ್ನಿರೋದು ಒಂದು ವಾರ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಹುಡುಗ ನೀವು ಇಲ್ಲಿ ತನಕ ಕರ್ಕೊಂಡು ಬಂದಿರೋದು, ಮುಂದೆ ಅವ್ರನ್ನ ವಿನ್ ಮಾಡಿಸೋ ಜವಾಬ್ದಾರಿ ಕೂಡ ನಿಮ್ದಾಗಿರುತ್ತೆ. ಪ್ಲೀಸ್ ನಾಮಿನೇಟ್ ಆದಾಗ ವೋಟ್ ಮಾಡಿ. ಇನ್ನು ನಾಮಿನೇಟ್ ಆಗೋದೇ ಬೇಡ, ಫೈನಲ್ ತನಕ ಬರಬೇಕು, ಟಾಪ್ ಫೈವಲ್ಲಿ ಇರಬೇಕು, ಕಪ್ನ ಇವರೇ ತಗೋಬೇಕು. B B K eleven winner Dhanraj ಅವರೇ ಆಗಿರಬೇಕು. ಎಲ್ಲರೂ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, dhanraj ಅವರಿಗೆ ಸಪೋರ್ಟ್ ಮಾಡಿ. Thank you.